ಹೊನಗುಂಟ ಗ್ರಾಮದ ನಾಗರಿಕರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಆಗ್ರಹಿಸಿ ಇಂದು ಕಲಬುರಗಿಯ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದೆ ಹೊನಗುಂಟ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿಯ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು, ಶಹಾಬಾದ ತಾಲೂಕಿನಲ್ಲಿ ಅತಿದೊಡ್ಡ ಗ್ರಾಮವಾದ ಹೊನಗುಂಟ ಗ್ರಾಮದ ಜನರು ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿರುವುದು ಶೋಚನೀಯ ವಿಷಯವಾಗಿದೆ. ಸುಮಾರು ಏಳು ಸಾವಿರಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಹೊಂದಿರುವ ಈ ಗ್ರಾಮ ಪಂಚಾಯಿತಿಯು ರಾಜಕೀಯವಾಗಿ ಪ್ರಾಮುಖ್ಯತೆಯನ್ನು ಪಡೆದಿದೆ. ಆದರೂ ಸಹ ಇಲ್ಲಿನ ಜನಸಾಮಾನ್ಯರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಗ್ರಾಮ ಪಂಚಾಯಿತಿಯು ವಿಫಲವಾಗಿದೆ. ಭೀಮಾ ಹಾಗೂ ಕಾಗಿಣಾ ನದಿಗಳ ಸಂಗಮ ಹೊಂದಿದ್ರೂ ಸಹ ನೀರಿನ ಸಮಸ್ಯೆಯಿಂದ ಇಲ್ಲಿನ ಜನರು ಪರಿತಪಿಸುತ್ತಿದ್ದಾರೆ. ದೂರದ ಶಹಾಬಾದ್ ನಗರಕ್ಕೆ ಇಲ್ಲಿಂದಲೇ ನೀರನ್ನ ಸರಬರಾಜು ಮಾಡುತ್ತಾರೆ. ಆದರೆ ಇಲ್ಲಿನ ಆಡಳಿತ ವ್ಯವಸ್ಥೆಯು ಜನರಿಗೆ ಸಮರ್ಪಕವಾಗಿ ನೀರು ತಲುಪಿಸಲು ಸಾಧ್ಯವಾಗುತ್ತಿಲ್ಲ. ಬೇಸಿಗೆ ಸಮಯದಲ್ಲಿ ನೀರಿಗಾಗಿ ಹಾಹಾಕಾರ ಪರಿಸ್ಥಿತಿ ಎದುರಾಗುತ್ತಿದೆ. ನಮಗೆ ಅವಶ್ಯಕತೆ ಇರುವ ನೀರನ್ನು ಎರಡು ಗಾಲಿಗಳ ಬಂಡಿಯ ಮೇಲೆ ಎಳೆದುಕೊಂಡು ಬರುವಂತಹ ದುರ್ಸ್ಥಿತಿ ಗ್ರಾಮಸ್ಥರು ಎದುರಿಸುತ್ತಿದ್ದಾರೆ. ಈ ಕೂಡಲೇ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಆಗ್ರಹಿಸಿದರು.
ಗ್ರಾಮಕ್ಕೆ ಕುಡಿಯುವ ನೀರಿನ ಸೌಲಭ್ಯ ಒದಗಿಸಿ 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 ಒದಗಿಸಿ. ಹೊನಗುಂಟ ಗ್ರಾಮಕ್ಕೆ ಮಹಿಳಾ ಶೌಚಾಲಯ ಸೌಲಭ್ಯ ಒದಗಿಸಿ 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 ಒದಗಿಸಿ. ಇಂಕ್ಲಾಬ್ ಜಿಂದಾಬಾದ್. ಹೊನಗುಂಟ ನಾಗರಿಕ ಹೋರಾಟ ಸಮಿತಿ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಸರ್, ಎಲ್ಲರೂ ಒಬ್ಬರಿಂದ ಒಬ್ಬರು ನಿಂದಿರ್ಬೇಕು ಕೊರೆ. ಬೇಕೇ ಬೇಕು, ಇಂಕ್ಲಾಬ್ ಜಿಂದಾಬಾದ್. ಹೊನಗುಂಟ ಗ್ರಾಮಕ್ಕೆ ಮಹಿಳಾ ಶೌಚಾಲಯ ಸೌಲಭ್ಯ ಒದಗಿಸಿ ಒದಗಿಸಿ. ಹೊನಗುಂಟ ಗ್ರಾಮಕ್ಕೆ ಸರಿಯಾದಂತ ರಸ್ತೆ ಒಳಚರಂಡಿ ನಿರ್ಮಿಸಿ ನಿರ್ಮಿಸಿ.
ನನ್ನ ಮಕ್ಕಳು ಕೂಲಿ ನಾಲಿ ಮಾಡಬಾರ್ದು, ಒಳ್ಳೆ ಶಿಕ್ಷಣ ಪಡೀಲಿ ಅಂತ ನಾವು ಏನು ಶಾಲೆಗೆ ಹಚ್ತಿದೀವಲ್ಲ, ಆ ಶಿಕ್ಷಣ ನಮ್ಗೆ ಸಿಗ್ತಿದೇನಾ? ಅರ್ಥ ಮಾಡ್ಕೊಳ್ರಿ. ಇವಾಗ ಶಿಕ್ಷಣಗಳು ಎಂ ಎಲ್ ಎ ಎಂ ಪಿಗಳು ದೊಡ್ಡ ದೊಡ್ಡ ಪ್ರೈವೇಟ್ ಸ್ಕೂಲ್ಗಳು ಬಂದಿದ್ದಾರೆ. ಅದಕ್ಕಾಗಿ ಇದೇ ನಮ್ಮ ಕರ್ನಾಟಕದಲ್ಲಿ ಆರ್ ಸಾವಿರದ ಎರಡು ಸರ್ಕಾರಿ ಶಾಲೆಗಳು ಬಂದ್ ಮಾಡ್ತಿದ್ದಾರೆ. ಅಲ್ಲಿ ಯಾರು ಓದ್ತಿದ್ದಾರೆ? ಏನ್ ಶ್ರೀಮಂತರು ಓದ್ತಿದಾರ? ಇದೇ ಹೊನಗುಂಟ ಗ್ರಾಮಕ್ಕೆ ಮಹಿಳಾ ಶೌಚಾಲಯ ಈ ಕೂಡಲೇ ಒದಗಿಸಿ ಒದಗಿಸಿ. ಬೇಕೇ ಬೇಕು. ಹೊನಗುಂಟ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರನ್ನು ಒದಗಿಸಿ ಒದಗಿಸಿ. ಹೊನಗುಂಟ ಗ್ರಾಮಕ್ಕೆ ಶುದ್ಧವಾದ ರಸ್ತೆಯನ್ನು ನಿರ್ಮಿಸಿ ನಿರ್ಮಿಸಿ. ಬೇಕೇ ಬೇಕು. ಜನಗಳೇ ಒಂದಾಗಿ, ಜನಗಳೇ.
ಹಾಗೆ ಬೇಕು. ಹೊನಗುಂಟ ಗ್ರಾಮಕ್ಕೆ ಮೂಲ ಸೌಕರ್ಯಗಳನ್ನು ಒದಗಿಸಿ, ಒದಗಿಸಿ. ಹೊನಗುಂಟ ಗ್ರಾಮಕ್ಕೆ ಈ ಕೂಡಲೇ ರಸ್ತೆಯನ್ನು ನಿರ್ಮಿಸಿ, ನಿರ್ಮಿಸಿ. ಬೇಕೇ ಬೇಕು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.